Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾನು ನನ್ನ ತಮ್ಮನ ಮನೆಗೆ ಬಂದಿದ್ದೀನಿ. ವಿದ್ಯಾರಣ್ಯಪುರ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡಿದ್ರಂತೆ ನನ್ನ ತಮ್ಮನ ವೈಫು. ಸೊ ಹಾಗಾಗಿ ಹೋಗ್ಬಿಟ್ಟು ಬರೋಣ ಅಂತ ಬಂದ್ವಿ. ಹಾಗೆ ನನಗೆ ಹೇಗೂ ಮೆಟರ್ನಿಟಿ ಲೀವ್ ಮುಗಿತಾ ಬಂದಿದೆ. ಸೊ ಹೇಗೂ ರಜಾ ಇದೆ ಈಗ, ಹಾಗಾಗಿ 1 ವೀಕ್ ಇಲ್ಲೇ ಇರೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಯಾಕಂದರೆ ಆಫೀಸ್ ಸ್ಟಾರ್ಟ್ ಆದಮೇಲಂತೂ ಎಲ್ಲೂ ಹೋಗೋದಕ್ಕಾಗೋದಿಲ್ಲ. ಆಫೀಸ್ ಆದಮೇಲೆ ಮನೆ, ಮನೆ ಆದಮೇಲೆ ಆಫೀಸ್ ಇಷ್ಟೇ ಇರುತ್ತೆ. ಜೊತೆಗೆ ಪಾಪು ಇರೋದ್ರಿಂದ ಅಂತೂ ಎಲ್ಲೂ ಹೋಗೋದಕ್ಕಾಗೋದಿಲ್ಲ. 1 ವೀಕಲ್ಲಿ 1 ಡೇ ರಜಾ ಸಿಕ್ಕಿದ್ರೆ ಸಾಕು, ಮನೆಯಲ್ಲೇ ಇರೋಣ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಇನ್ನೂ 1 ಮಂತ್ ನನಗೆ ಟೈಮ್ ಇರೋದ್ರಿಂದ ಇಲ್ಲಿ ಬಂದು ಇದ್ದು, ಇಲ್ಲಿ ನನ್ನ ತಮ್ಮನ ಪಾಪು ಎಲ್ಲ ಇರುತ್ತೆ, ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ 1 ವೀಕ್ ಹೇಗಾಗುತ್ತೆ ಅಂತ ಕೂಡ ಗೊತ್ತಾಗೋದಿಲ್ಲ. ಸೊ ಇದ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಈಗ ನಾವು ವಿದ್ಯಾರಣ್ಯಪುರ ಟೆಂಪಲ್ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ನನ್ನ ಜೊತೆ ನೀವು ಕೂಡ ತಾಯಿ ದುರ್ಗಾ ಪರಮೇಶ್ವರಿ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನಾವೆಲ್ಲ ರೆಡಿಯಾಗಿ ತಿಂಡಿ ಮುಗಿಸ್ಕೊಂಡು ಹೊರಡೋ ಅಷ್ಟರಲ್ಲಿ 11:45 ಆಗಿತ್ತು. ನಮ್ಮನೆಯಿಂದ ಒಂದು 15 ಮಿನಿಟ್ಸ್ ಆಗುತ್ತೆ ಅಷ್ಟೇ ಟೆಂಪಲ್ ಇದು. 12:30ಗೆ ಕ್ಲೋಸ್ ಇರೋದ್ರಿಂದ ನಾವು ಸ್ವಲ್ಪ ಬೇಗನೆ ಹೋಗೋಣ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ ಎಲ್ಲರೂ ರೆಡಿಯಾಗಿ ಹೋಗೋ ಅಷ್ಟರಲ್ಲಿ. ನಾವು ಯಾಕೆ ಮಂಡೇ ಹೋಗ್ತಿದ್ದೀವಿ ಅಂತಂದರೆ, ನಾನು ಪ್ರೆಗ್ನೆಂಟ್ ಇರುವಾಗ ನನ್ನ ತಮ್ಮನ ವೈಫು ಮಗು ಮತ್ತು ತಾಯಿ ಆರೋಗ್ಯವಾಗಿದ್ದರೆ ಮಡ್ಲಕ್ಕಿ ಕೊಡಿಸ್ತೀನಿ ಅವ್ರ ಕೈಲಿ ಅಂತ ಹರಕೆ ಮಾಡ್ಕೊಂಡಿದ್ರಂತೆ. ಸೊ ಹಾಗಾಗಿ ನಾವು ಮಂಡೇ ಹೋಗ್ತಿದ್ದೀವಿ. ಟ್ಯೂಸ್ಡೇ ಹೋದರೆ ಆ ರಶಲ್ಲಿ ನಾವು ಕೊಡೋದಕ್ಕೂ ಆಗೋಲ್ಲ, ಮಕ್ಕಳನ್ನ ಇಟ್ಕೊಂಡು ಮಕ್ಳಿಗೆ ಅಷ್ಟು ಪೇಷನ್ಸು ಇರೋದಿಲ್ಲ, ಬಿಸಿಲೆಲ್ಲ ಇರುತ್ತಲ್ವ. ಸೊ ಮಂಡೇ ಹೋದರೆ ಅಷ್ಟು ಜನ ಇರೋದಿಲ್ಲ ಅಂತೇಳಿ ನಾವು ಮಂಡೇ ಹೋಗ್ತಾಯಿದ್ದೀವಿ ಇವತ್ತು. ಇನ್ನೇನು ರೀಚ್ ಆದ್ವಿ ನಾವು ಟೆಂಪಲ್ನ. ನಾನು ಟೆಂಪಲ್ಗೆ ಬಂದು 6 ಇಯರ್ಸ್ ಆಗಿತ್ತು. ಈಗ ಟೈಮ್ ಬಂದಿದೆ ಅದಕ್ಕೆ. ಸೊ ಈಗ ನಾವು ಪೂಜೆ ಸಾಮಾನೇನು ತೊಗೊಂಡು ಬಂದಿರಲಿಲ್ಲ, ಇಲ್ಲೇ ತೊಗೊಳೋಣ ಅಂತ ಹೇಳಿ ಮಡ್ಲಕ್ಕಿ ಇಲ್ಲೇ ತೊಗೊಂಡ್ವಿ ನಾವು. ಸೀರೆ ಬಿಟ್ಟು ಇನ್ನೆಲ್ಲ ಮನೆಯಿಂದ ತೊಗೊಂಬಂದಿದ್ವಿ. ಪೂಜೆ ಸಾಮಾನು ಮಾತ್ರ ಇಲ್ಲಿ ತೊಗೊಂಡು ಸೀರೆ ತೊಗೊಂಡ್ವಿ. ಇಲ್ಲಿ ಅವರೇ ಎಲ್ಲ ಜೋಡಿಸ್ಕೊಡ್ತಿದ್ದಾರೆ ನನಗೆ. ಇಲ್ಲಿ ನೋಡಿ, ನನ್ನ ತಮ್ಮನ ಪಾಪು ಜಿಯಾನ್ ಅಂತ ಇವನ ಹೆಸರು. ನಾವೇನು ಮಾಡ್ತಿರೋ ಅದೇನು ಏನು ಅಂತೆಲ್ಲ ಕೇಳ್ತಿರ್ತಾನೆ. ಅವನಿಗೆ ಮೆಮೊರಿ ಪವರ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅವ್ನು ಮಾತಾಡ್ತಿದ್ರೆ ಕೇಳ್ತಾನೆ ಇರೋಣ ಅನ್ಸುತ್ತೆ, ಅಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ. ಇಲ್ಲೂ ಕೂಡ ಅದೇ ರೀತಿ ಏನು ಮಾಡ್ತಿದ್ದೀರಾ, ಇದೇನು ಇದೇನು ಅಂತಲೇ ಕೇಳ್ತಾನೆ ಇದ್ದ. ಈಗ ಇದೆಲ್ಲ ಜೋಡಿಸ್ಕೊಂಡಿದ್ದಾಯಿತು. ರಶ್ ಏನಿರಲಿಲ್ಲ, ಪೂಜಾರಿ ಟೈಮ್ ಆಗಿದೆ ಬೇಗ ಬೇಗ ಬನ್ನಿ ಅಂತ ಹೇಳ್ತಾಯಿದ್ರು. ದೇವಿಗೆ ಅಲಂಕಾರ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಯಾರೂ ಇಲ್ಲ, ತುಂಬ ಖಾಲಿ ಇದೆ. ಈ ಥರ ದರ್ಶನ ಮಾಡ್ಕೊಂಡು ಬಂದ್ರೇ ಮನಸ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ. ರಶಲ್ಲೆಲ್ಲ ಹೋದ್ವಿ ಅಂತಂದರೆ ದೇವ್ರನ್ನ ಕೂಡ ನೋಡೋದಕ್ಕಾಗೋದಿಲ್ಲ ನಾವು. ಅಲ್ಲಿ ಫೋಟೋಸ್ ತೆಗಿಯೋದಕ್ಕೆ ಬಿಟ್ಟಿಲ್ಲ, ಸೊ ನಾನು ಫೋಟೋ ತೊಗೊಳೋದಕ್ಕಾಗಿಲ್ಲ. ದರ್ಶನ ಮುಗಿಸ್ಕೊಂಡು ಬಂದು ದೇವರಿಗೆ ನಿಂಬೆಹಣ್ಣು ದೀಪ ಹಚ್ಚೋಣ ಅಂತ ಹೇಳಿ ನಿಂಬೆಹಣ್ಣು ದೀಪಗಳನ್ನ ಹಚ್ತಾ ಇದ್ದೀನಿ. ನಿಂಬೆಹಣ್ಣು ದೀಪ ಯಾಕೆ ಹಚ್ತೀವಿ ಅಂತ ಹೇಳಿದ್ರೆ, ನಾವೇನಾದರೂ ಹರಕೆ ಮಾಡ್ಕೊಂಡಿದ್ದಾಗಲೂ ಕೂಡ ನಿಂಬೆಹಣ್ಣು ದೀಪನ ಹಚ್ತೀವಿ. ಯೂಶ್ವಲಿ ಹರಕೆ ಮಾಡ್ಕೊಂಡಾಗಲೇ ನಿಂಬೆಹಣ್ಣು ದೀಪ ಹಚ್ಚೋದು. ನಾವು ಅಂದ್ಕೊಂಡಿದ್ದಾಗಲಿ ದೇವಿ ಈಡೇರಿಸಲಿ ಅಂತ ಹೇಳಿ ನಾವು ನಿಂಬೆಹಣ್ಣು ದೀಪಗಳನ್ನ ಹಚ್ಚಿ ಪೂಜೆ ಮಾಡ್ತೀವಿ.
ಇಲ್ಲಿ ಪೂಜೆ ಎಲ್ಲ ಮಾಡಾದಮೇಲೆ ದೇವಸ್ಥಾನ ಹತ್ರ ಒಂದು ವಿಗ್ರಹ ಕೂಡ ಇಟ್ಟಿದ್ದಾರೆ ದುರ್ಗಾ ಪರಮೇಶ್ವರಿದು ಹೊರಗಡೆ. ಅಲ್ಲಿ ನಾವು ನಮ್ಮ ಏನಾದರೂ ಅಂದ್ಕೊಂಡಿದ್ರೆ, ಏನಾದರೂ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಅಲ್ಲಿ ಚೀಟಿ ಒಂದು ಕೊಡ್ತಾರೆ. ಆ ಚೀಟಿಯಲ್ಲಿ ಬರೆದು ಕಟ್ಟಿ, ಇದಾದರೆ ನಾನು ನೆಕ್ಸ್ಟು ಬಂದು ನಾನು ಅಂದ್ಕೊಂಡಿದ್ದನ್ನು ಕೊಡ್ತೀನಿ ಅಂತ ಹೇಳಿದ್ರೆ ನಾವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅಂತ ಹೇಳಿ ನಂಬಿಕೆ ಇದೆ ಇಲ್ಲಿ. ನೋಡಿ, ಈ ಥರ ಚೀಟಿ ತೊಗೊಂಡು ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವೋ ಅದನ್ನು ಬರೆದ್ರೆ ಕಟ್ಟಿ ಹೋದರೆ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದು ನಂಬಿಕೆ ಇಲ್ಲಿ. ಇದಾದಮೇಲೆ ಊಟಕ್ಕೆ ಹೋಗಬೇಕಿತ್ತು, ಬಟ್ ನಾವು ಊಟಕ್ಕೆ ಹೋಗೋಕ್ಕಾಗಿಲ್ಲ. ನಾನು ಪಾಪು ನಾಮಕರಣ ಇರೋದ್ರಿಂದ ಡೇಟ್ ಹಾಕಿಸ್ಕೊಳ್ಬೇಕಿತ್ತು. ಡೇಟ್ ಕೇಳೋ ಅಷ್ಟರಲ್ಲಿ ಇಲ್ಲಿ ಊಟ ಕ್ಲೋಸ್ ಆಗಿತ್ತು. ಸೊ ನಮ್ಮ ಅಜ್ಜಿ ಮತ್ತು ನನ್ನ ತಮ್ಮನ ವೈಫ್ ಹೋಗಿ ಊಟ ಮಾಡ್ಕೊಂಬಂದರು. ನನಗೆ ನನ್ನ ತಮ್ಮಂಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಪ್ರಸಾದ ಸಿಕ್ತು ಅಷ್ಟೇ. ಪ್ರಸಾದಕ್ಕೆ ಅಂತ ಚಿತ್ರಾನ್ನ ಕೊಟ್ಟಿದ್ರು. ಚಿತ್ರಾನ್ನ ಕೂಡ ತುಂಬ ಚೆನ್ನಾಗಿತ್ತು. ದೇವಸ್ಥಾನ ಪ್ರಸಾದ ಹೇಗೆ ಮಾಡೋರು ತುಂಬ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದೆಲ್ಲ ಆದಮೇಲೆ ವಾಪಸ್ ನಾವು ಮನೆಗೆ ಹೋಗ್ತಾಯಿದ್ವಿ. ಮನೆ ಕೂಡ ರೀಚ್ ಆದ್ವಿ.
ಫ್ರೆಂಡ್ಸ್, ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ಕೂಡ ಬಂದಾಯಿತು. ನಾವು ಮಂಡೇ ಹೋಗಿದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ. ಸೊ ಬೇಗ ದರ್ಶನ ಕೂಡ ಆಯಿತು. ದೇವ್ರಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ಫೋಟೋಸ್ ತೆಗೆಯೋದಕ್ಕೆ ಅಲೋ ಮಾಡೋದಿಲ್ಲ ದೇವಸ್ಥಾನದಲ್ಲಿ. ಸೊ ನಾನು ದೇವ್ರ ಫೋಟೋ ತೊಗೊಳೋದಕ್ಕಾಗಿಲ್ಲ. ದೇವಿಗೆ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಟ್ಯೂಸ್ಡೇ ಫ್ರೈಡೇ ತುಂಬ ರಶ್ ಇರುತ್ತೆ ಅಂತ ಹೇಳಿ ಪಾಪನ ಇಟ್ಕೊಂಡು ಆ ರಶಲ್ಲಿ ಹೋಗೋದಕ್ಕಾಗೋದಿಲ್ಲ. ಸೊ ನಾವು ಮಂಡೇನೇ ಹೋಗಿ ಬಂದ್ವಿ. ಹಾಗೆ ಮನೆಗೆ ಬಂದಾಯಿತು. ಈಗ ಏನಾದ್ರು ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ನಾನು ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸಬ್ಬಕ್ಕಿ ಪಾಯಸ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಈ ಪಾಯಸ ಮಾಡೋದಕ್ಕೆ ನಾವು ಸಬ್ಬಕ್ಕಿನ ಮುಂಚೆ ಒಂದು 4 to 5 hours ಚೆನ್ನಾಗಿ ನೆನೆಸ್ಕೊಂಡ್ರೆ ಪಾಯಸ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಆಲ್ರೆಡಿ ನೆನೆಸಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಫಸ್ಟ್ ಒಂದು ಸ್ವಲ್ಪ ಬಾಣಲಿಗೆ ತುಪ್ಪನ ಹಾಕ್ಕೊಂಡು, ತುಪ್ಪ ಕರಗಿದ ಮೇಲೆ ನಾವು ಅದಕ್ಕೆ ನೆನೆಸಿಟ್ಟಿರುವಂಥ ಸಬ್ಬಕ್ಕಿನ ಇನ್ನೊಂದ್ಸಲಿ ವಾಶ್ ಮಾಡಿಕೊಂಡು ಚೆನ್ನಾಗಿ ಅದರಲ್ಲಿರೋ ನೀರೆಲ್ಲ ಹೋಗೋ ಥರ ಹಿಂಡಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ನೀರೆಲ್ಲ ಹಿಂಡಿ ಇಟ್ಕೊಂಡ್ಮೇಲೆ ಈ ಥರ ಉದುರು ಉದುರಾಗಿರುತ್ತೆ. ಇದನ್ನು ನಾವು ತುಪ್ಪದಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಒಂದು ಸ್ವಲ್ಪ ಲೈಟಾಗಿ ಬಿಸಿ ಆದರೆ ಸಾಕು, ತುಂಬ ಏನು ಬಿಸಿ ಮಾಡ್ಕೊಳ್ಬೇಕು ಅಂತೆಲ್ಲ ಏನೂ ಇಲ್ಲ ಇದನ್ನು. ಯಾಕಂದರೆ ಆಲ್ರೆಡಿ ಚೆನ್ನಾಗಿ ನೆಂದಿರುತ್ತೆ. ಹಾಗಾಗಿ ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡ್ರು ಸಾಕು ಇದನ್ನು. ಈಗ ಇದಕ್ಕೆ ನಾನು ಕಾಯಿಸಿಟ್ಕೊಂಡಿರುವಂಥ ಹಾಲನ್ನು ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಫಸ್ಟೇ ನೀವು ಹಾಲನ್ನ ಕಾಯಿಸಿ ಆಮೇಲೆ ಅದಕ್ಕೆ ಸಬ್ಬಕ್ಕಿ ಹುರಿದು ಹಾಕ್ಕೊಳ್ಬೋದು. ಬಟ್ ನಾನಿಲ್ಲಿ ಮುಂಚೆನೇ ಹಾಲು ಕಾಯಿಸಿಟ್ಕೊಂಡಿದ್ದೆ. ಅದೇ ಹಾಲನ್ನ ನಾನು ಇಲ್ಲಿ ಹಾಕಿ ಒಂದು ಸ್ವಲ್ಪ ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಇದೆರಡು ಚೆನ್ನಾಗಿ ಮಿಕ್ಸ್ ಆಗಬೇಕು.
ಹಾಲು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಆ ಬೆಲ್ಲನ ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಸ್ವೀಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ನೋಡಿ ಹಾಕ್ಕೊಳ್ಳಿ ನೀವು. ನಮಗೆಲ್ಲ ಸ್ವಲ್ಪ ಸ್ವೀಟ್ ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತುಪ್ಪ ಮತ್ತು ಬೆಲ್ಲ ಹಾಕ್ತಿದ್ದೀನಿ. ನೋಡಿ, ಇದಾದಮೇಲೆ ಚೆನ್ನಾಗಿ ಎಲ್ಲ ಕರಗಿದೆ ಬೆಲ್ಲ ಅಂತ ಹೇಳುವಾಗ ಏಲಕ್ಕಿನ ಸ್ವಲ್ಪ ಚಚ್ಚಿ ಹಾಕ್ಕೊಂಡ್ರೆ ಏಲಕ್ಕಿನೇ ಮೇನ್ ಫ್ಲೇವರು ಸ್ವೀಟ್ಸ್ಗೆಲ್ಲ. ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ಸಬ್ಬಕ್ಕಿ ಪಾಯಸ ಆಲ್ಮೋಸ್ಟ್ ರೆಡಿಯಾಗಿದೆ. ಈಗ ಇದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ ಒಗ್ಗರಣೆ ಕೊಡಬೇಕು. ಡ್ರೈ ಫ್ರೂಟ್ಸಲ್ಲಿ ನಾನು ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿನ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ತುಪ್ಪದಲ್ಲಿ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಕಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ದ್ರಾಕ್ಷಿ ಈ ರೀತಿ ಚೆನ್ನಾಗಿ ದೊಡ್ಡದಾಗುತ್ತೆ. ಈಗ ಇದನ್ನು ನಾವು ರೆಡಿಯಾಗಿರುವಂಥ ಪಾಯಸಕ್ಕೆ ಹಾಕಿದ್ರೆ ರುಚಿಯಾಗಿರುವಂಥ ಸಿಹಿಯಾದ ಸಬ್ಬಕ್ಕಿ ಪಾಯಸ ರೆಡಿಯಾಗಿರುತ್ತೆ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಸಬ್ಬಕ್ಕಿ ಪಾಯಸ ಅಂತ. ಮೇನ್ ಏನು ಮಾಡಬೇಕು ಅಂತ ಹೇಳಿದ್ರೆ ನಾವು ಸಬ್ಬಕ್ಕಿನ ಫಸ್ಟೇ ನೆನೆಸಿಟ್ಕೊಂಡಿದ್ರೆ 10 ನಿಮಿಷದಲ್ಲಿ ನಾವು ಈ ಪಾಯಸನ ರೆಡಿ ಮಾಡ್ಕೊಳ್ಬೋದು. ಈಗ ಇದು ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಮಧ್ಯಾಹ್ನ ಊಟ ಎಲ್ಲ ಮುಗಿದ್ಮೇಲೆ ಇಲ್ಲೆಲ್ಲ ಮಕ್ಕಳು ಆಟ ಆಡ್ತಾಯಿದ್ರು. ಅವ್ರನ್ನ ನೋಡಿ ನನ್ನ ಮಗ ಕೂಡ ಆಟ ಆಡಬೇಕು ಅಂತ ಹೇಳ್ತಿದ್ದ. ಸೊ ನನ್ನ ಅಳಿಯಂದು ಸೈಕಲ್ ತೊಗೊಂಡು ಅವನು ಕೂಡ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ. ಒಂಥರ ಮಕ್ಳ ಜೊತೆ ಮಕ್ಕಳಿದ್ರೇ ಅವ್ರಿಗೆ ಖುಷಿ ಆಗುತ್ತೆ. ನಾವು ಎಷ್ಟು ಆಟ ಆಡ್ಸಿದ್ರು ಮಕ್ಳಿಗೆ ಮಕ್ಕಳೇ ಚೆಂದ ಆಟ ಆಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾನೆ. ಇದೆಲ್ಲ ಆಟ ಎಲ್ಲ ಮುಗಿಯೋ ಅಷ್ಟರಲ್ಲಿ ಈವ್ನಿಂಗ್ ಎಷ್ಟು ಬೇಗ ಒಂದಿನ ಕಂಪ್ಲೀಟ್ ಆಗೇ ಹೋಯಿತು ಅಂತ ಗೊತ್ತಾಗೋದೇ ಇಲ್ಲ. ಬೇಗ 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 ತುಂಬಾ ತುಂಬ ಬೇಗ ಬೇಗ ಟೈಮ್ ಹೋಗ್ತಿದೆ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಬಜ್ಜಿ, ಬೋಂಡ, ವಡೆ ಎಲ್ಲ ತೊಗೊಂಡು ಬಂದಿದ್ದರು. ತುಂಬ ದಿನ ಆಗಿತ್ತು ತಿಂದು. ಇದೆಲ್ಲ ತಿಂದಮೇಲೆ ಅಷ್ಟು ಊಟ ಮಾಡಬೇಕು ಅಂತ ಅನಿಸಲ್ಲ. ಸೊ ನೈಟ್ ಸ್ವಲ್ಪ ಲೈಟಾಗಿ ಊಟ ಮಾಡ್ಕೊಂಡ್ವಿ.
ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಎಷ್ಟು ಬೇಗ ಟೈಮ್ ಹೋಯಿತು ಅಂತಲೇ ಗೊತ್ತಾಗ್ತಿಲ್ಲ. ತುಂಬಾ ತುಂಬ ಫಾಸ್ಟಾಗಿ ಟೈಮ್ ಹೋಗ್ತಿದೆ. ಯಾಕಂದರೆ ಇಬ್ಬರು ಮಕ್ಕಳಿದ್ದಾರೆ, ನನ್ನ ತಮ್ಮನ ಪಾಪು ಹಾಗೆ ನನ್ನ ಪಾಪು. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಮಾಡ್ತಾ ಟೈಮ್ ಅಂತೂ ಬೇಗ ಹೋಗುತ್ತೆ, ದಿನ ಕಳೆಯೋದೇ ಗೊತ್ತಾಗೋದಿಲ್ಲ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋಸ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೇನೆ.